ಜಿಲ್ಲಾ ವಕೀಲರ ಸಂಘದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಗರದ ಟಿಎಮ್ಎಸ್ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಪ್ರಭಾರ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀಮತಿ ಭಾನುಮತಿ ಬಿಎಸ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮಹಿಳೆಯರು ಇಂದಿನ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಸಾಧನೆ ಮಾಡುತ್ತಿದ್ದು, ಪುರುಷರಿಗೆ ಸರಿಸಮಾನವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಪ್ರಸ್ತುತ ಸಮಾಜದಲ್ಲಿ ಪುರುಷರು ಹಾಗೂ ಮಹಿಳೆಯರು ಎಂಬ ಅಸಮಾನತೆ ದೂರವಾಗಿದೆ ಎಂದರು.
ಒಂದು ಲೇಡಿನಲ್ಲಿ ಸುತ್ತ ಹತ್ತಾರು ಕೈಗಳು, ಅದರಲ್ಲಿ ಒಂದು ಕೈಯಲ್ಲಿ ಕಸದ ಪೊರಕೆ, ಇನ್ನೊಂದು ಕೈಯಲ್ಲಿ ಪಾತ್ರೆ, ಇನ್ನೊಂದು ಕೈಯಲ್ಲಿ ಮಗು, ಇನ್ನೊಂದು ಕೈಯಲ್ಲಿ ಇದು ಕೆಲ್ಸಕ್ಕೆ ಹೋಗೋದು ಫೈಲು, ಆ ಥರ ಒಂದೊಂದು ಗೇಮು ಎಲ್ಲಾದ್ರೂ ಇದ್ದಾರೆ. ಅಂದರೆ ಅವೆಲ್ಲ ಟಾಸ್ಕು ಮಾಡಿ ನಾವು ಒಂದು ಏನಾದರೂ ಸಾಧಿಸ್ಬೋದು ಅಂದರೆ ಸುಮ್ಮನೆ ಅಲ್ಲ.
ಅಣ್ಣ.
ಈಗ ಅದೇ ಕೆಲಸ ಈ ಮನೆಯಲ್ಲಿ ಏನಾದರೂ ಒಂದು ಜ್ವರ ಇಟ್ಕೊಂಡು ಆದರೂ ಕೂಡ ಇವೆಲ್ಲ ಕೆಲಸಗಳು ಕೂಡ ಹುಷಾರಿಲ್ಲದೆ ಇದ್ರೂ ನಾವೆಲ್ಲ ಕೆಲಸ ಮಾಡ್ತಿರ್ತೀವಿ.
ಹಾಂ, ಹೇಳಿ. ಈಗ ಸ್ಟಾರ್ಟ್ ಆಗಿರೋದು.
ಅದೇ ಒಬ್ರು ಗಂಡಸರಿಗೆ ಒಂದು ನೆಗಡಿ ಕೆಮ್ಮು ಆಯ್ತು ಅಂದ್ರೆ ನೋಡಿ, ಆ ಇಡೀ ಮನೆಯವರೇ ಅವ್ರ ಸೇವೆ ಮಾಡಕ್ಕೆ ನಿಂತ್ಕೊಳ್ತಾರೆ.
ಅದು ಬೇರೆ, ಇದು ಮೇನ್ ಪ್ರೋಗ್ರಾಮ್ ಇದು. ಇದು ಯಾವ.
ದೇವರು ಕೂಡ ತಾಯಿ ಗರ್ಭದಿಂದನೇ ಹುಟ್ಟಿ ಬರಬೇಕು. ದೇವರಾದ್ರೂ ಕೂಡ ತಾಯಿ ಗರ್ಭದಿಂದನೇ ಹುಟ್ಟಿ ಬರಬೇಕು. ಆ ಗರ್ಭ ಹೆಣ್ಣು ಮಕ್ಕಳಿಗೆ ಪವಿತ್ರವಾಗಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಗಂಡಿಗಿಂತ ಹೆಣ್ಣು ಶ್ರೇಷ್ಠ ಅಂತಕ್ಕಂಥದ್ದು ನನ್ನ ಒಂದು ಅಂತಹ ಹೆಣ್ಮಕ್ಳನ್ನ ನಿರಂತರವಾಗಿ ನಾವೆಲ್ಲ ನೋಡ್ತಾ ಇದ್ವಿ, ತಾಯಿ ಗರ್ಭದಲ್ಲೇ ಚೂಡ್ತಾ ಇದ್ದೀವಿ. ಹಾಗಾಗಿ ಆ ಹೆಣ್ಣಿನ ಬಗ್ಗೆ, ಅವರ ನೋವಿನ ಬಗ್ಗೆ ನಾನು ಒಂದು ಹಾಡು ಬರ್ತಿದ್ದೆ, ಎಲ್ಲ ಕಡೆ ಹಾಡ್ತೀನಿ.
ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಸುಚೇಂದ್ರ ಅವರು ಮಾತನಾಡಿ, ಪುರುಷ ಸಮಾಜವು ತನ್ನ ಮನೆಯಲ್ಲದೆ ಎಲ್ಲ ಕಡೆಗಳಲ್ಲಿಯೂ ಮಹಿಳೆಯರಿಗೆ ಗೌರವ ನೀಡುವ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ಮಹಿಳೆಯರು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡುತ್ತಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿಯೂ ಸಾಧನೆಯ ಶಿಖರ ಏರಿದ್ದಾರೆ ಎಂದರು.
ದಿನನಿತ್ಯ ನ್ಯಾಯಾಲಯದ ಕಾರ್ಯಕಲಾಪಗಳಲ್ಲಿ ತೊಡಗಿರುವಂತಹ ವಕೀಲರ ಸಹೋದರ ಸಹೋದರಿಯರೆಲ್ಲರೂ ಸಹ ಇವತ್ತು ಸಂಭ್ರಮದ ಒಂದು ಗಳಿಗೆ ಬಹುಮಾನವನ್ನು ಗೆದ್ದಿದ್ದೀರಿ, ಆಟೋಟದಲ್ಲಿ ಭಾಗವಹಿಸಿದಿರಿ, ಭಾಗವಹಿಸಿದವರಿಗೆಲ್ಲರಿಗೂ ಸಹ ನೆನಪಿನ ಕಾಣಿಕೆಗಳನ್ನು ಮಾಡಿಕೊಂಡಿದ್ದೀರಿ. ನಿಮ್ಮ ಈ ಸಡಗರದಲ್ಲಿ ಗೌರವಾನ್ವಿತ ನ್ಯಾಯಾಧೀಶರುಗಳು ಸಹ ಭಾಗಿಯಾಗಿದ್ದಾರೆ.
ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್ ಅವರು ಮಾತನಾಡಿ, ಹೆಣ್ಣು ದೇಶದ ಕಣ್ಣು ಎನ್ನಬಹುದು. ಕುಟುಂಬ ನಿರ್ವಹಣೆ ಜೊತೆಗೆ ಎಲ್ಲ ರೀತಿಯ ಹೊಣೆಗಾರಿಕೆಯನ್ನು ಸಮನಾರ್ಥವಾಗಿ ನಿಭಾಯಿಸುವ ಸಾಮರ್ಥ್ಯ ಮಹಿಳೆಯರಿಗಿದೆ ಎಂದು ತಿಳಿಸಿದರು.
ಮೂಲಭೂತ ಹಕ್ಕುಗಳಲ್ಲಿ ಶಿಕ್ಷಣ ಕೊಟ್ಟಿದ್ದಾರೆ, ಮೂಲಭೂತ ಹಕ್ಕುಗಳಲ್ಲಿ ಆರೋಗ್ಯನ ಕೊಟ್ಟಾಗಿದೆ, ಮೂಲಭೂತ ಹಕ್ಕುಗಳಲ್ಲಿ ಮೂಲ ಸೌಕರ್ಯಗಳನ್ನ ಒದಗಿಸ್ಬೇಕಂತ ಆಗಿದೆ. ಆದ್ರೆ ಇವತ್ತು ಸ್ವಚ್ಛಂದವಾಗಿ ನಾವು ಬದುಕಂತ ಇಲ್ಲಿರುವಂತ 90% ಪ್ರತಿಶತ ಜನ ಸರ್ಕಾರಿ ಶಾಲೆಯಲ್ಲಿ ಓದಿದ್ವಿ. ಆದ್ರೆ ಇವತ್ತಿನ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಹೇಗಿದೆ? ಉದ್ಯೋಗಾವಕಾಶಗಳು ವಿನಿಮಯ ಕೇಂದ್ರದಲ್ಲಿ ಉದ್ಯೋಗಾವಕಾಶಗಳು ಸಿಗ್ತಿತ್ತು. ಆದ್ರೆ ಇವತ್ತು ಉದ್ಯೋಗ ಅವಕಾಶಗಳು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು ಕೂಡ ನಮ್ಮ ಮಕ್ಕಳಿಗೆ ಉದ್ಯೋಗದ ಬಗ್ಗೆ ಉದ್ಯೋಗ ಸಿಗ್ತಾ ಇಲ್ಲ. ಇಂಜಿನಿಯರ್ಗಳು ಮಾಡಿ ಇಂಜಿನಿಯರ್ ಮಾಡಿದಂತಹ ನಮ್ಮ ವಕೀಲರ ಮಕ್ಕಳಿರ್ಬೋದು ಅಥವಾ ಇತರ ಮಕ್ಕಳಿರ್ಬೋದು, ಎಲ್ಲವೂ ಕಡೆ ಡೇಟಾ ಸೆಂಟರ್ ಇಟ್ಕೊಂಡು ಕೆಲಸ ಮಾಡ್ತಾರೆ. ಆದ್ರೆ ನಾವು ಇತಿಹಾಸನ ಮರ್ತಿರೋದ್ರಿಂದ ಇವತ್ತಿನ ಪರಿಸ್ಥಿತಿ ಈಗ ಆಗ್ತಿದೆ. ಆದ್ರೆ ಇವತ್ತೇ ಕೂಡ ಈಗ ಆಗ್ಬೇಕಾದ್ರೆ ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗಬೇಕಾಗಿದೆ? ಹಾಗಾಗಿ ನಾವು ಸಂವಿಧಾನನ ಅರ್ಥ ಮಾಡ್ಕೋಬೇಕಾದ್ರೆ ಕಾನೂನು ವಿದ್ಯಾರ್ಥಿಗಳ ಕಾನೂನು ನಾವು ಪ್ರತಿನಿತ್ಯ ನಾವು ಸಂವಿಧಾನ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸ್ತೀವಿ. ವಕೀಲರು ಅಂದ್ರೆ ಬರೀ ವಕಾಲತ್ತು ವಹಿಸಿ ನ್ಯಾಯದಲ್ಲಿ ಕಲಾಪಗಳಲ್ಲಿ ಅಥವಾ ವಾದಿಗಳು ಪ್ರತಿವಾದಿಗಳು ಬಂದಂತ ಕೇಸ್ಗಳು ನಡೆಸೋದಷ್ಟಲ್ಲ.
ಕಾರ್ಯಕ್ರಮದಲ್ಲಿ ಎರಡನೇ ಅಧಿಕ ಜಿಲ್ಲಾ ನ್ಯಾಯಾಧೀಶರಾದ ಮಂಜುನಾಥ್, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ, ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ದ್ಯಾವಪ್ಪ, ಎರಡನೇ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಕೃಷ್ಣ, ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ನಂದಿನಿ ಹಾಗೂ ಜಿಲ್ಲಾ ವಕೀಲರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ವಕೀಲರು ಉಪಸ್ಥಿತರಿದ್ದರು.